ಏಕ ಭಾರತ ಶ್ರೇಷ್ಠ ಭಾರತ ಭಾವನೆಯನ್ನು ದೇಶಾದ್ಯಂತ ಪಸರಿಸುವ ಮೂಲಕ ದೇಶದ ಏಕತೆ ಮತ್ತು ಅಭಿವೃದ್ಧಿಯನ್ನು ಸಾಧಿಸುವ ಅಗತ್ಯವಿದೆ ಎಂದು ಪ್ರಧಾನಿ narendra modi ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲದೆ ದೇಶದಲ್ಲಿ ಇದೀಗ ಭಯೋತ್ಪಾದನೆಯ ಹಾವಳಿ ಕಡಿಮೆಯಾಗುತ್ತಿದ್ದು, ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ ಎಂದು ಪ್ರಧಾನಿ ಇಂದು ತಮ್ಮ mann ki baat ನೂರ ಇಪ್ಪತ್ತೈದನೇ ಸಂಚಿಕೆಯಲ್ಲಿ ಹೇಳಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
मेरे प्यारे देशवासियों, नमस्कार।
ಜಮ್ಮು ಕಾಶ್ಮೀರದಲ್ಲಿ ಪದೇ ಪದೇ ನೈಸರ್ಗಿಕ ವಿಕೋಪಗಳು ಉಂಟಾಗುತ್ತಿದ್ದು, ಸೇನಾಪಡೆ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಹಾಗೂ ಸ್ವಯಂ ಸೇವಾ ಸಂಘಟನೆಗಳು ಅತ್ಯಂತ ತ್ವರಿತವಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಸಂತ್ರಸ್ತರನ್ನು ರಕ್ಷಣೆ ಮಾಡುತ್ತಿವೆ.
प्राकृतिक आपदाएं देश की कसौटी कर जिन परिवारों ने अपने प्रियजन खोए, उनका दर्द जहां भी संकट आया, एस डी आर एफ के जवान, अन्य सुरक्षा बल हर कोई दिन रात संसाधनों के साथ राहत कार्य में तेजी लाने की भरपूर कोशिश की गई।
ಹೀಗಾಗಿ ಸಂಕಷ್ಟದಲ್ಲಿ ಮಾನವೀಯತೆಯನ್ನು ಮೆರೆದ ದೇಶದ ಎಲ್ಲ ನಾಗರಿಕರಿಗೂ ಪ್ರಧಾನಿ narendra modi ಅವರು ತಮ್ಮ ಮನದ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸಿದ್ದಾರೆ.
इस दौरान हेलीकॉप्टर से राहत सामग्री पहुंच हर संभव प्रयास किया। मैं ऐसे हर नागरिक को हृदय से धन्यवाद देता हूं। क्रिकेट मैच खेला गया।
ಇದೇ ವೇಳೆ ಕಾಶ್ಮೀರದ ಪುಲ್ವಾಮಾದಲ್ಲಿ ಏರ್ಪಡಿಸಲಾಗಿದ್ದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಶ್ರೀನಗರದಲ್ಲಿ ಏರ್ಪಡಿಸಲಾಗಿದ್ದ ಖೇಲೋ ಇಂಡಿಯಾ ಜಲ ಕ್ರೀಡೋತ್ಸವದ ಬಗ್ಗೆ ಪ್ರಧಾನಿ ಉಲ್ಲೇಖಿಸಿದ್ದು, ಏಕ ಭಾರತ್ ಶ್ರೇಷ್ಠ ಭಾರತ್ ಎಂಬ ಭಾವನೆ ಇದೀಗ ದೇಶಾದ್ಯಂತ ಪಸರಿಸುತ್ತಿದೆ.
पहले क्रिकेट का आनंद लेते हुए एक नजारा वाटर स्पोर्ट्स फेस्टिवल, और वो भी श्रीनगर की ऐसा उत्सव आयोजित करने के लिए ये कितनी खास जगह है। इसका उद्देश्य जम्मू कश्मीर में वाटर स्पोर्ट्स को और लोकप्रिय बनाना।
ದೇಶದ ಏಕತೆ ಮತ್ತು ಅಭಿವೃದ್ಧಿಗೆ ಈ ಭಾವನೆ ಅತ್ಯಂತ ಪ್ರಮುಖವಾಗಿದೆ.
इसमें पूरे भारत से आठ की भागीदारी भी लगभग पुरुषों के बराबर थी।
ಏಕತೆಯ ಭಾವನೆಯನ್ನು ಹರಡುವಲ್ಲಿ ಕ್ರೀಡೆಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತಿವೆ ಎಂದು ಹೇಳಿದ್ದಾರೆ.
मैं उन सभी खिलाड़ियों को विशेष बधाई। मध्य प्रदेश को, जिसने सबसे ज्यादा मेडल जीते, किसी से कम नहीं है, पर मामूली अंतर इन उम्मीदवारों को दूसरी पर उनका समय और पैसा डिजिटल प्लेटफॉर्म बनाया और इसका नाम है प्रतिभा सेतु।
ನಾಗರಿಕ ಸೇವಾ ಪರೀಕ್ಷೆಗಳ ತರಬೇತಿಯ ಬಗ್ಗೆಯೂ ಪ್ರಧಾನಿ ಮನ್ ಕಿ ಬಾತ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ಯುಪಿಎಸ್ಸಿ ಪರೀಕ್ಷೆಗಾಗಿ ಸಿದ್ಧತೆ ನಡೆಸುತ್ತಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗಾಗಿ ಪ್ರತಿಭಾ ಸೇತು ಡಿಜಿಟಲ್ ವೇದಿಕೆಯನ್ನು ರಚಿಸಲಾಗಿದೆ. ಈ ವೇದಿಕೆಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಪ್ರತಿಭಾವಂತ ಯುವ ಪೀಳಿಗೆಯ ದತ್ತಾಂಶ ಬ್ಯಾಂಕ್ ಅನ್ನು ಸಂಗ್ರಹಿಸಲಾಗಿದೆ.
प्रतिभा जिन्होंने यू पी एस सी की ऐसे होनहार युवाओं का डेटा बैंक मौजूद है।
ಪ್ರತಿಭಾ ಸೇತುವಿನಿಂದ ಖಾಸಗಿ ಸಂಸ್ಥೆಗಳು ಮಾಹಿತಿ ಪಡೆದುಕೊಂಡು ಉದ್ಯೋಗಾವಕಾಶಗಳನ್ನು ಒದಗಿಸುತ್ತಿವೆ ಎಂದು ಮಾಹಿತಿ ನೀಡಿದ್ದಾರೆ.
कोई सिविल सर्विस की तैयारी कर रहा था, कोई इंजीनियरिंग सर्विस में जाना चाहता था, कोई मेडिकल। प्रतिभा सेतु पोर्टल पर उपलब्ध कराई जा रही है। पॉडकास्ट का बहुत फैशन है, फ्रीडमैन के साथ उस पॉडकास्ट में बहुत सारी बातें हुई और दुनिया भर के लोगों ने उसे सुना भी।
ಪ್ರಖ್ಯಾತ ಪಾಡ್ಕಾಸ್ಟರ್ ಲೆಕ್ಸ್ ಫ್ರೈಡ್ ಮ್ಯಾನ್ ಅವರೊಂದಿಗೆ ಜೊತೆಗಿನ ಸಂವಾದದ ವೇಳೆಯಲ್ಲಿ ತಾವು ಪ್ರಸ್ತಾಪಿಸಿದ ಶಹಡೋಲ್ ಫುಟ್ಬಾಲ್ ಗ್ರಾಮದ ವಿಷಯ ಇದೀಗ ವಿಶ್ವದ ಗಮನ ಸೆಳೆಯುತ್ತಿದ್ದು, ಇದರಿಂದ ಪ್ರೇರಿತರಾದ ಜರ್ಮನಿಯ ಫುಟ್ಬಾಲ್ ಕೋಚ್ ಡಯಟ್ ಮಾರ್ ಬಯರ್ಸೆಟ್ ಡರ್ಪೋರ್ ಅವರು ಶಹಡೋಲ್ನ ಫುಟ್ಬಾಲಿಗರಿಗಾಗಿ ಜರ್ಮನಿಯ ಅಕಾಡೆಮಿಯಲ್ಲಿ ತರಬೇತಿ ನೀಡಲು ಮುಂದಾಗಿದ್ದಾರೆ.
अब जब पॉडकास्ट पर बात हो रही तो बातों बातों में ऐसे ही मैंने एक फुटबॉल के क्रेज से जुड़ा एक गांव का वर्णन किया था। डिटमार बायर्सडॉर्फर ने भी सुनी। शहडोल के युवा फुटबॉल खिलाड़ियों की लाइव जर्नी ने कि वहां के प्रतिभाशाली फुटबॉल खिलाड़ी दूसरे देशों का ध्यान अपने आकर्षित।
ಹಾಗಾಗಿ ದೇಶವಾಸಿಗಳು ಶಹಡೋಲ್ಗೆ ಭೇಟಿ ನೀಡಿ ಅಲ್ಲಿ ನಡೆಯುತ್ತಿರುವ ಕ್ರೀಡಾ ಕ್ರಾಂತಿಯನ್ನು ವೀಕ್ಷಿಸಬೇಕೆಂದು ಪ್ರಧಾನಿ ಮನವಿ ಮಾಡಿದ್ದಾರೆ.
अब जर्मनी के इस कोच ने शहडोल के कुछ खिलाड़ियों को जर्मनी की एक एकेडमी में ट्रेनिंग देने की पेशकश की है।
ಇದೇ ವೇಳೆ ದೇಶಾದ್ಯಂತ ಆರಂಭಗೊಂಡಿರುವ ಸೌರ ವಿದ್ಯುತ್ ಕ್ರಾಂತಿಯ ಬಗ್ಗೆಯೂ ಪ್ರಧಾನಿ narendra modi ಅವರು ಉಲ್ಲೇಖಿಸಿದ್ದಾರೆ.
बड़ी इमारतों पर, सरकारी दफ्तरों में सोलर पैनल चमकते हुए दिखाई।
ದೇಶವಾಸಿಗಳಿಗೆ ಇದೀಗ ಸೌರ ವಿದ್ಯುತ್ನ ಪ್ರಾಮುಖ್ಯತೆ ಅರ್ಥವಾಗುತ್ತಿದೆ.
लोग अब इसके महत्व को समझ रहे हैं, पूरा उपयोग करें।
ಸೌರಶಕ್ತಿಯಿಂದ ರೈತರ ಜೀವನವೂ ಸಹ ಬದಲಾಗುತ್ತಿದೆ.
साथियों, सोलर पंप से और सोलर राइस मिल, आज देश के कई राज्यों में सैकड़ों सोलर राइस मिल लग
ಸೌರ ಪಂಪ್ ಹಾಗೂ ಸೌರಶಕ್ತಿಯಿಂದ ನಡೆಯುತ್ತಿರುವ ಅಕ್ಕಿ ಗಿರಣಿಗಳು ಸಹ ಸ್ಥಾಪಿತವಾಗುತ್ತಿವೆ. ಮುಂಬರುವ ದಿನಗಳಲ್ಲಿ ದೇಶದಲ್ಲಿ ಸೌರಶಕ್ತಿಯ ಸಂಪೂರ್ಣ ಬಳಕೆ ಮಾಡಿಕೊಳ್ಳಬೇಕಾದ ಅಗತ್ಯವಿದೆ ಎಂದು ಪ್ರಧಾನಿ ತಿಳಿಸಿದ್ದು, ಅದಕ್ಕೆ ಪೂರಕವಾಗಿ ಬಿಹಾರದ ಸೋಲಾರ್ ಸಹೋದರಿ ಎಂದೇ ಪ್ರಖ್ಯಾತರಾದ ದೇವಕಿಯವರ ಸಾಧನೆಯ ಬಗ್ಗೆಯೂ ವಿವರ ನೀಡಿದ್ದಾರೆ.
इन सोलर राइस मिलों ने किसानों की आय के साथ ही उनके चेहरे की रौनक भी बढ़ा दी। साथियों, बिहार की देवकी जी ने सोलर पंप से गांव की किस्मत बदल दी है।
ಸೆಪ್ಟೆಂಬರ್ ಹದಿನೈದು ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನ, ಹಾಗೆ ಸೆಪ್ಟೆಂಬರ್ ಹದಿನೇಳರಂದು ವಿಶ್ವಕರ್ಮ ಜಯಂತಿ.
विश्वेश्वरैया जी का जन्मदिन पवित्र अवसर भी आने वाला है। सत्रह सितंबर को विश्वकर्मा जयंती है।
ಇಂಜಿನಿಯರ್ಗಳು ಹಾಗೂ ಕರಕುಶಲಕರ್ಮಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಮನದ ಮಾತಿನಲ್ಲಿ ಶುಭಾಶಯಗಳನ್ನು ಕೋರಿದ್ದಾರೆ.
ये दिन हमारे उन विश्वकर्मा बंधुओं को भी समर्पित है जो पारंपरिक शिल्प, कौशल और ज्ञान इंजीनियर सिर्फ मशीन नहीं बनाते, वे सपनों को हकीकत में बदल देने वाले कर्मयोगी होते हैं।
ಇಂಜಿನಿಯರ್ ಕೇವಲ ಯಂತ್ರವನ್ನು ತಯಾರಿಸುವುದಿಲ್ಲ, ಬದಲಿಗೆ ಕನಸುಗಳನ್ನು ನನಸಾಗಿಸುವ ಶ್ರಮಯೋಗಿಗಳಾಗಿರುತ್ತಾರೆ. ಅದೇ ರೀತಿ ಬಡಗಿಗಳು, ಕಮ್ಮಾರರು, ಅಕ್ಕಸಾಲಿಗರು, ಕುಂಬಾರರು, ಶಿಲ್ಪಿಗಳು ಭಾರತದ ಸಮೃದ್ಧಿಯ ಅಡಿಪಾಯವಾಗಿದ್ದಾರೆ.
ये दिन हमारे उन विश्वकर्मा बंधुओं को भी समर्पित है जो पारंपरिक शिल्प, कौशल और ज्ञान विज्ञान को सरदार वल्लभ भाई पटेल की है।
ಹಾಗಾಗಿಯೇ ಸರ್ಕಾರ ವಿಶ್ವಕರ್ಮ ಯೋಜನೆಯನ್ನು ಪ್ರಾರಂಭಿಸಿದೆ ಎಂದು ಪ್ರಧಾನಿ ಹೇಳಿದ್ದಾರೆ. ಹೈದರಾಬಾದ್ ವಿಮೋಚನಾ ದಿನದ ಬಗ್ಗೆಯೂ ಪ್ರಧಾನಿ ಮನ್ ಕಿ ಬಾತ್ನಲ್ಲಿ ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ.
हैदराबाद की घटनाओं पर उनके स्वर में जो पीड़ा उसे आप महसूस कर के साहस को याद करते हैं जिन्होंने ऑपरेशन पोलो में हिस्सा लिया।
ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಕಠಿಣ ನಿರ್ಧಾರದ ಫಲವಾಗಿ ಸರ್ಕಾರ ಆಪರೇಷನ್ ಪೋಲೋ ಕೈಗೊಂಡು ದಾಖಲೆಯ ಸಮಯದಲ್ಲಿ ಹೈದರಾಬಾದನ್ನು ನಿಜಾಮರ ಸರ್ವಾಧಿಕಾರದಿಂದ ಮುಕ್ತಗೊಳಿಸಿ ಭಾರತದೊಂದಿಗೆ ವಿಲೀನಗೊಳಿಸಿದ್ದನ್ನು ಯಾರೂ ಮರೆಯಲು ಸಾಧ್ಯವೇ ಇಲ್ಲ ಎಂದು ಪ್ರಧಾನಿ ಸ್ಮರಿಸಿದ್ದಾರೆ.
आप सबको मालूम है कि जब अगस्त उन्नीस सौ सैंतालीस में भारत को आजादी मिली तो हैदराबाद अलग ही स्थिति में था। महर्षि वाल्मीकि जी की प्रतिमा का अनावरण किया।
ಭಾರತೀಯ ಸಂಸ್ಕೃತಿಯ ಪ್ರಭಾವ ವಿಶ್ವದಾದ್ಯಂತ ಹರಡುತ್ತಿದ್ದು, ಇಟಲಿಯ ಕ್ಯಾಂಪ್ ರೋಟೊಂಡೋದಲ್ಲಿ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ಹಾಗೂ ಕೆನಡಾದ ಮಿಸಿಸಾಗಾದಲ್ಲಿ ಶ್ರೀರಾಮನ ಐವತ್ತೊಂದು ಅಡಿ ಎತ್ತರದ ಪ್ರತಿಮೆಯನ್ನು ಅನಾವರಣಗೊಳಿಸಲಾಗಿದೆ.
इस कार्यक्रम में वहां के स्थानीय मेयर सहित क्षेत्र के अनेक श्री राम की इक्यावन फीट ऊंची प्रतिमा का भी अनावरण किया गया। इस आयोजन को लेकर लोगों में बहुत उत्साह था।
ರಷ್ಯಾದ ವ್ಲಾಡಿವೋಸ್ಟಾಕ್ನಲ್ಲಿ ರಾಮಾಯಣದ ಬಗ್ಗೆ ವರ್ಣಚಿತ್ರ ರಚನಾ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು.
सोशल मीडिया पर प्रभु श्री राम की भव्य प्रतिमा के वीडियो खूब शेयर पर बनाई गई पेंटिंग्स को भी शोकेस किया।
ಇದು ರಾಮಾಯಣ ಮತ್ತು ಭಾರತೀಯ ಸಂಸ್ಕೃತಿಯ ಪ್ರೇಮ ವಿಶ್ವದ ಮೂಲೆ ಮೂಲೆಗೂ ತಲುಪುತ್ತಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ ಎಂದು ಪ್ರಧಾನಿ ತಿಳಿಸಿದ್ದಾರೆ.
यहाँ पर एक कंपटीशन का भी आयोजन हुआ। दुनिया के अलग अलग हिस्सों में भारतीय संस्कृति के प्रति बढ़ती जागरूकता देखकर वाकई बहुत प्रसन्नता होती है। गणेश उत्सव की धूम है।
ಪ್ರಸಕ್ತ ಹಬ್ಬಗಳ ಸಾಲು ಆರಂಭಗೊಂಡಿದೆ.
आने वाले दिनों में बहुत सारे त्योहारों की रौनक होगी।
ಈ ಸಂದರ್ಭದಲ್ಲಿ ದೇಶವಾಸಿಗಳು ಸ್ವದೇಶೀಯತೆಯನ್ನು ಮರೆಯದೆ ಭಾರತದಲ್ಲೇ ತಯಾರಾದ ಉಡುಗೊರೆಗಳು ಹಾಗೂ ಉಡುಗೆಗಳನ್ನು ಬಳಸಬೇಕು.
इन त्योहारों में आपको स्वदेशी की बात कभी भी भूलनी नहीं है।
ಭಾರತೀಯ ಉತ್ಪನ್ನಗಳಿಂದಲೇ ಅಲಂಕಾರ ಮಾಡಬೇಕು.
उपहार वही जो भारत में बना, पहनावा वही जो भारत में बुना, सजावट वही जो भारत में बने सामान से, रोशनी वही जो भारत में बनी झालरों से, और भी ऐसा बहुत कुछ।
ಭಾರತದಲ್ಲಿ ತಯಾರಿಸಿದ ದೀಪಗಳಿಂದಲೇ ಜ್ಯೋತಿ ಬೆಳಗಬೇಕು. ನಮ್ಮ ಜೀವನದ ಪ್ರತಿಯೊಂದು ಅಗತ್ಯತೆಯು ಸ್ವದೇಶಿಯದ್ದೇ ಆಗಿರಬೇಕು. ಇದು ಸ್ವದೇಶದ್ದು ಎನ್ನುವ ಮನೋಭಾವದೊಂದಿಗೆ ನಾವು ಮುಂದೆ ಸಾಗಬೇಕು. ಹಾಗಾಗಿಯೇ ವೋಕಲ್ ಫಾರ್ ಲೋಕಲ್, ಆತ್ಮನಿರ್ಭರ ಭಾರತ ಭಾರತೀಯರ ಮಂತ್ರವಾಗಬೇಕು.
जीवन की हर जरूरत में सब कुछ स्वदेशी।
ಆಗ ಮಾತ್ರ ಅಭಿವೃದ್ಧಿ ಹೊಂದಿದ ಭಾರತ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದು ಪ್ರಧಾನಿ narendra modi ತಮ್ಮ ಮನದ ಮಾತಿನಲ್ಲಿ ದೇಶವಾಸಿಗಳಿಗೆ ಕರೆ ನೀಡಿದ್ದಾರೆ.
गर्व से कहो ये स्वदेशी, गर्व से कहो ये स्वदेशी, गर्व से कहो ये स्वदेशी।
मुझ तक जरूर पहुंचाते रहें। अगली बार जब हम मिलेंगे तो और भी नए विषयों की चर्चा होगी। बहुत बहुत धन्यवाद।